ಜಿ ಎನ್ ನಾಗೇಂದ್ರ ಅವರು ಸಫಾಯಿ ಕರ್ಮಚಾರಿ ಸಂಚಾಲಕರು, ಬೆಂಗಳೂರು. ಇವತ್ತು ಪತ್ರಿಕಾಗೋಷ್ಠಿ ಕರೆದಿದೆ ಉದ್ದೇಶ ಏನು ಸರ್?
ಸರ್ಕಾರ 2 ವರ್ಷ ಆಯಿತು ಬಂದು, ಅವ್ರಿಗೂ ಧನ್ಯವಾದಗಳು, ಕಾಂಗ್ರೆಸ್ ಸರ್ಕಾರಕ್ಕೂ ಧನ್ಯವಾದಗಳು, ಮತ್ತು BJP ಸರ್ಕಾರ, BJP ಇರೋ ಅಧಿಕಾರಿಗಳು ಧನ್ಯವಾದಗಳು, JDS ಅಧಿಕಾರಿಗಳು ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಕಾರಣ ಏನಂದರೆ, ಈ ಸರ್ಕಾರ 2 ವರ್ಷ ಬಂದಿದೆಯಲ್ಲ, ಹಿಂದೆ 68, 70ರಲ್ಲಿ ಕಾಲ್ರ ಬಂದಿದೆ. ಆ ಕಾಲ್ರ ಈಗ ಸೃಷ್ಟಿಯಾಗಿದೆ. ಇದು ರಾಜಕೀಯ ವ್ಯಕ್ತಿಗಳಿಂದ ಸೃಷ್ಟಿಯಾಗಿದೆ ಈ ಕಾಲ್ರ. ಏನಂದರೆ, ಇವರು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ, ಇವರು ಅವರವರು ಸಂಪಾದನೆಯನ್ನು ವ್ಯಾಲ್ಯೂ ಮಾಡ್ಕೊಂಡು ದೋಚ್ಕೊಂಡು ತಿನ್ನೋಕೆ ಬಂದಿರೋ ಸರ್ಕಾರಗಳು ಅಂತ ಬಂದಿದೆ ಇದು. ಎಲ್ಲನೂ ನಾನು ಬೈತಾ ಇದ್ದೀನಿ ಸರ್. ಇದು ಕಾರಣ ಏನಂದರೆ, ನಮ್ಮ ಹಿಂದೆ ಹಿರಣ್ಣಯ್ಯ ಅವರಿದ್ದರು, ಏನು ಹೇಳ್ತಾಯಿದ್ರು ಗೊತ್ತಾ? ರಾಜಕೀಯ ಅಂದರೆ ರಾ ಅಂದರೆ ರಾವಣ, ಜಾಲ್ ಅಂದರೆ ಜಲಸಂಧ್ಯ, ಕೀ ಅಂದರೆ ಕೀಚಕ, ಯಾ ಅಂದರೆ ಯಮ. ಇವರೆಲ್ಲ ಸೇರು ನುಂಗಿಬಿಟ್ಟವರು ರಾಜಕೀಯ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ರು ನಮ್ಮ ಹಿರಣ್ಣಯ್ಯವರು. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಕಾರಣ ಏನು ಗೊತ್ತಾ? ರಾಜಕೀಯದಲ್ಲಿ ಇವರು ರಾಜಕೀಯ ಬಡವರನ್ನು ಉದ್ಧರಿಸೋಕ್ಕೆ ಬಂದೇ ಇಲ್ಲ. ಇವರು ಅವರವರು ಸಂಪಾದನೆಗಳನ್ನು ಮಾಡ್ಕೊಳ್ಳೋಕ್ಕೆ ಬಂದಿರೋದು ರಾಜಕೀಯ ವ್ಯಕ್ತಿಗಳು. ಈ ಮೂಲಕವಾಗಿ ನಾನು ಹೇಳ್ತೇನೆ. ಕಾರಣ ಏನಂದರೆ, ಒಂದು ಆಫೀಸಲ್ಲಿ 10-20 ಜನ ಕೆಲಸ ಮಾಡೋರು 5 ಜನ 2 ಜನ ಮಾಡ್ತಾಯಿದ್ದಾರೆ ಟೆಂಪ್ರರಿ ಕೆಲಸಗಳು ಮಾಡಿಕೊಂಡು. ಹೋದ ಸಾರಿ ಗೌರ್ಮೆಂಟ್ ಇರೋವಾಗ ಬಡವರಿಗೆ, ಮಧ್ಯವರ್ತಿಗಳಿಗೆ ಏನೋ ಒಂದು ಕೆಲಸ ಮಾಡಿಕೊಂಡು ಅವ್ರ ಜೀವನ ಮಾಡಿ, ಈಗ ಅದನ್ನು ಇಲ್ದಂಗೆ ಮಾಡಿಬಿಟ್ಟವ್ರೆ ಈಗ ಸಿದ್ದರಾಮಯ್ಯ ಸಾಹೇಬರು ಈ ಗೌರ್ಮೆಂಟ್ ಬಂದ ಮೇಲೆ. ಮತ್ತು ಈ ಟ್ಯಾಕ್ಸ್ಗಳು ಕೂಡ ಹೆಚ್ಚಾಗಿ ಮಾಡಿಬಿಟ್ಟವ್ರೆ. ಇವರು ಮಾಡಿರೋ ಟ್ಯಾಕ್ಸ್ಗಳು ಎಲ್ಲಿ ಹೋಗ್ತಾ ಇದೋ ಏನೋ ಅದೂ ಗೊತ್ತಾಗ್ತಿಲ್ಲ. ಬಡ ಜನರಿಗೆ ತುಂಬ ಕಷ್ಟ ಆಗೋಗ್ಬಿಟ್ಟಿದೆ ಸರ್. ನಮ್ಮದು SC ST ದುಡ್ಡುಗಳು 1 ಕೋಟಿ ಅಲ್ಲ, 11,000 ಕೋಟಿಯನ್ನು ಸರ್ವ ಮಾಡಿದ ಮಹಾಪುಣ್ಯಾಂತವಂತರು. ಆ್ಯಕ್ಚುಲಾಗಿ ನಮ್ಮ ನಿಗಮದಲ್ಲಿ SC ST ನಿಗಮದಲ್ಲಿ OBC ಎಲ್ಲ ನಿಗಮದಲ್ಲಿ ದುಡ್ಡುಗಳನ್ನು ಈ ಥರ ನಿರ್ಮಾಣ ಮಾಡಿರೋದು ಮಹಾಸೃಷ್ಟಿ. ಇದು ಹಿಂದೆ ಇತ್ತು ಸ್ವಾಮಿ. ಇವರು ಮಾಡಿರೋ ಕೆಲಸಗಳು ಯಾವ ಥರ ಹಿಂದೆ ಇತ್ತು ಅದನ್ನು ಈಗ ಸೃಷ್ಟಿ ಮಾಡೋವರೇ ಕಾಂಗ್ರೆಸ್ ಅವರು. ರಾಜಕೀಯನನ್ನು ಈ ಥರ ದುರುಪಯೋಗಿಸ್ಕೊಂಡ್ರೆ ರಾಜಕೀಯ ಬಡವರನ್ನು ಎಲ್ಲೇ ನೀವು ಮೇಲ್ಗಡೆ ತರಿಸ್ತೀರಾ? ಹೆಂಗೆ ನೀವು ಮುಂದೆ ಬರ್ತೀರಾ? ಸೆಂಟ್ರಲಲ್ಲಿ ಸ್ಟೇಟಲ್ಲಿ ಒಬ್ಬರೇ ಇರಬೇಕು ಅಂತ ಈಗಲೇ ಹೇಳಿದ್ದೆ. ಸೆಂಟ್ರಲಿಂದ ತರಬೇಕು, ಬಡವ್ರನ್ನ ಕಾಪಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅದರಲ್ಲಿ ಕೂಡ BJP ಅವರು ಅದನ್ನು ಸರಿ ಇಲ್ಲ. ಅದರಲ್ಲಿ ನೋಡ್ರಿ, ಮಧ್ಯಪ್ರದೇಶ್ CM ಹೆಂಗಿದ್ದಾನೆ ನೋಡ್ರಿ, ಯೋಗಿ ಅಂಥವ್ರು ಬರಬೇಕು. RSS ಅಲ್ಲಾಗಲಿ RSS ಅಂತ ಮಹಾ ವ್ಯಕ್ತಿಯನ್ನು ಕರ್ಕೊಂಬಂದು BJPಲಿ ನಿಲ್ಲಿಸಿ ನಿಜವಾಗ್ಲೂ ಸ್ಟೇಟ್ ಗೌರ್ಮೆಂಟ್ಗೆ ಒಳ್ಳೆಯ ಹೆಸರು ತರಬೇಕು. ಬಡವರನ್ನು ಮೇಲತ್ತಿಸಿ, ಮಧ್ಯವಂತರನ್ನು ಇನ್ನೂ ಮೇಲತ್ತಿಸಿ ಗೌರ್ಮೆಂಟನ್ನು ಸರಿಸಮಾನ ಮಾಡಬೇಕು ಅಂತ ಅವ್ರಿಗೂ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ವ್ಯಕ್ತಿಗಳಲ್ಲಿ ಈ ನೀಚತನ ಬಿಡಬೇಕು. ಇವರು ಒಳ್ಳೆಯದು ಮಾಡಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟಿಂದ ನೀವೇ ಮಾಡಿರಿ. ನಾನು ಕಾಂಗ್ರೆಸ್ ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವೇ ಗೌರ್ಮೆಂಟ್ ಮಾಡಿರಿ, ಸೆಂಟ್ರಲಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಗೌರ್ಮೆಂಟ್ ಮಾಡಿರಿ. ಬಡವರನ್ನು ಮಧ್ಯವರ್ತಿಗಳನ್ನು ಮೇಲೆ ತಂದು ಈ ನಿಯಮಗಳನ್ನು ಸರಿಸಮಾನ ಮಾಡಬೇಕು. ಇದು ಈ ಕೀಚತನ ಬಿಟ್ಟು ಬಿಡಿ ಅಂತ ನಾನು ಈ ಮೂಲಕವಾಗಿ.